ಕವಿತೆ ಹೇಳ್ತೀನಿ ಕೇಳಿ. ಅರಳಿ ನಿಂತ ಹೂವು ನೀನು, ನಿನ್ನಲ್ಲಿ ಮಕರಂದ ಹೀರಲು ಬಂದ ಜೇನುಹುಳು ನಾನು. ಸರಿದು ಹೋಗದಿರು ನೀನು, ಸರಿದು ಹೋಗದಿರು ನೀನು, ನಿನಗಾಗಿ ಕಟ್ಟಿರುವೆ ನನ್ನ ಹೃದಯದಲ್ಲಿ ಗೂಡೊಂದು ನಾನು, ಗೂಡೊಂದು ನಾನು. ನೀ ಸುಂದರವಾಗಿರುವುದಕ್ಕೋ ಏನೋ ಗೊತ್ತಿಲ್ಲ, ನೀ ಸುಂದರವಾಗಿರುವುದಕ್ಕೋ ಏನೋ ಗೊತ್ತಿಲ್ಲ, ನಿನ್ನ ಬಗೆಗೆ ಕಂಡ ಒಂದೊಂದು ಕನಸುಗಳು ಕೂಡ ನನಗೆ ಬಹಳ ಸುಂದರವಾಗಿವೆ ಹುಡುಗಿ, ಬಹಳ ಸುಂದರವಾಗಿವೆ. ಆಕೆ ಮಗು ಬೇಕೆಂದು ಊರ ಗುಡಿಗೆಲ್ಲ ಸುತ್ತ ಹಾಕ್ತಾ ಇದ್ಲು. ಆಕೆ ಮಗು ಬೇಕೆಂದು ಊರ ಗುಡಿಗೆಲ್ಲ ಸುತ್ತು ಹಾಕುತ್ತಿದ್ದಳು. ಮಗು ಹೊಟ್ಟೆಯಲ್ಲಿ ಸೃಷ್ಟಿಯಾದ ಮೇಲೆ ಗರ್ಭವೇ ಗುಡಿ, ನನ್ನ ಹೊರುವವಳೇ ದೇವರು ಎಂದು ಗರ್ಭದಲ್ಲೇ ಸುತ್ತು ಹಾಕುತ್ತಲೈತಂತೆ, ಗರ್ಭದಲ್ಲೇ ಸುತ್ತು ಹಾಕುತ್ತಲೈತಂತೆ. ಮನಸ್ಸಲ್ಲಿ ಮನೆ ಮಾಡಿರುವೆ ನೀ ಜೊತೆಗೂಡಿ, ನಿನ್ನ ನೋಡಲು ಹೊರ ಕಾಯಬೇಕು ನಾ ಈಗ ಒಂದು ಪದವು ಹಾಡಿ. ನಾ ಬಿದ್ದೆ ನಿನ್ನ ಹಿಂದೆ ಮಾಡಿದ ಮೇಲೆ ನೀ ಮೋಡಿ. ಗುಲಾಬಿ ತಂದಿರುವೆ ತೆಗೆದುಕೋ, ಇಲ್ಲವಾದರೆ ಅದು ಹೋಗುವುದು ಬಾಡಿ, ಹೋಗುವುದು ಬಾಡಿ. ನಿನ್ನವರು ಅಂದವರು ಕೇವಲ ನಾಲ್ಕೈದು ದಿನ ಮಾತ್ರ ನೆನೀತಾರೆ, ಆದರೆ ನೀ ಮಾಡಿದ ಒಳ್ಳೆತನ ಕೊನೆಯವರೆಗೂ ನೆನೆಯುತ್ತೆ. ಒಂದು ವೇಳೆ ನೀನು ಇಲ್ಲದೆ ಹೋದರೂ ಕೂಡ ನೆನೆಯುತ್ತೆ. ಗೆಳೆತನ ಹೇಗಿರ್ಬೇಕಪ್ಪ ಅಂದ್ರೆ, ಇನ್ನೊಬ್ಬರ ಎದುರುಗಡೆ ಹೋಗಿ ಇವರೇ ನನ್ನ ಬೆಸ್ಟ್ ಫ್ರೆಂಡ್, ಇವರೇ ನನ್ನ ಆತ್ಮೀಯ ಗೆಳೆಯ ಅಥವಾ ಗೆಳತಿ ಅಂತ ಹೇಳುವ ಹಾಗೆ ನಮ್ಮಿಬ್ಬರ ಗೆಳೆತನ ಕೂಡಿರ್ಬೇಕಂತ. ಆವಾಗ ಇನ್ನೊಬ್ಬರಿಗೂ ಕೂಡ ನಮ್ ನಮ್ ಫ್ರೆಂಡ್ಶಿಪ್ ಇದ್ರೂ ಕೂಡ ಇವ್ರ ತರ ಇರಬೇಕು ಅಂತ ಅನಿಸ್ಬೇಕಂತ. ಆ ತರ ಗೆಳೆತನ ಅಥವಾ ಫ್ರೆಂಡ್ಶಿಪ್ ಇರ್ಬೇಕ್ರಿ. ಊರ ಉಸಾಬ್ರಿ ನಮಗ್ಯಾಕ್ರಿ, ಊರ ಉಸಾಬ್ರಿ ನಮಗ್ಯಾಕ್ರಿ, ಯಾರಿದ್ದರೂ ಇಲ್ಲದಿದ್ರು ಬದುಕು ನಡೀತಿದೆ ಸಾಕ್ರಿ ಅಲ್ವಾ?